ಲೇ ಕಲ್ಯಾಣ್.
ಅಯ್ಯೋ, ಇವನ್ ಯಾಕಪ್ಪ ಬಂದ?
ಮನೆ ಹತ್ರ ಅರ್ಜೆಂಟ್ ಕೆಲಸ ಐತಂದ್ರೆ ಇಲ್ಲಿ ಬಂದ್ ಯಾವ್ದೋ ಹುಡುಗಿ ಹತ್ರ ಮೀಟಿಂಗ್ ಮಾಡ್ಕೊಂಡ್ ಕುಂತೀಯ ನೀನು?
ನಾನಾಗ್ ಬರ್ಬೇಕ್ಲೆ? ನಿಂದ್ ಮದುವೆ ಇತ್ತು, ನಿನ್ ಮದುವೆ ಕರ್ದೆ ನನಗೆ? ಬಿಡು, ನಿನ್ ಮದುವೆಗೆ ಎರಡು ವರ್ಷ ಆಯ್ತು, ಅಟ್ಲೀಸ್ಟ್ ನಿನ್ ಹೆಂಡತಿ ಮಕನ್ ತೋರಿಸಿ ನನಗೆ.
ಆಯ್ತಾಯ್ತು ಬಿಡು. ಆ ಹುಡುಗಿ ಯಾರು?
ಆ ಅದ್ ನನ್ ಲವರ್.
ನಿನ್ ಲವರ? ಎದಕ್ಕೆ ಪದೇ ಪದೇ ಮಕ ಆ ಕಡೆ ತಿರ್ಸ್ಕೊಂತಿದ್ರ? ಮಕ ಅಷ್ಟು ಚೆನ್ನಾಗಿ ಲಾಕಿ ತೋರ್ಸ್ಕೊಂತಿರಾಗಲ್ಲ ಆಕಿಗೆ.
ಹೇ, ಮಕ ತೋರ್ಸು, ತಿರ್ಗಿ ಕಡೆ.
ಏ, ಎದಕ್ ತಿರ್ಲಿ? ನಾನು ತಿರ್ಗಲ್ಲ.
ಹೇ, ನನ್ ಮರ್ಯಾದೆ ತೇಕತೆ ಅಲ್ಲ ನೀನು, ತಿರ್ಗಿ ಕಡೆ.
ರೀ, ನಾನ್ ತಿರ್ಗಲ್ಲ ಅಂದ್ರೆ ತಿರ್ಗಲ್ಲ.
ಏ, ತಿರ್ಗ್ತೀಯ ಇಲ್ಲ ಹೋಗ್ ನೀನು?
ಏ, ನಾನ್ ತಿರ್ಗಲ್ಲ.
ತಿರ್ಗಿ ಕಡೆ. ಅವನಾಗ ನೀನು ಹೊಡ್ದೋದ?
ಅದು ಅವ್ನ್ ನನ್ ಗಂಡ. ಬೇಬಿ, ನಿಂತ್ಕೋ.
ಮೇಲೆ ಕೂದ್ಲಾಕಿದ್ದಿದ್ದಿಲ್ಲ.
ಯಾಕಂದ್ರ ಅವರು ಒಟ್ಟ ಸುಳ್ಳು ಹೇಳ್ತಿದ್ದಿಲ್ಲ, ಅದಕ್ಕ ಅವ್ರ ತಲೆ ಮೇಲೆ ಕೂದ್ಲಿದ್ದಿಲ್ಲ.
ಓ, ಅದಕ್ಕ ಅಂತೇನಿ ಹೆಣ್ಮಕ್ಳಿಗೆ ಯಾಕೆ ಇಷ್ಟು ಉದ್ದ ಮೊಳಗಟ್ಲೆ ಕೂದ್ಲಿರ್ತಾವ ಅಂತೇಳಿ.
ಸರ್ ಸರ್ ಮೂರು ದಿನ ಆಗಿದೆ ಸರ್ ಊಟ ಮಾಡಿ. ಪ್ಲೀಸ್ ಸರ್, ಒಂದು ಇಪ್ಪತ್ತು ರೂಪಾಯಿ ಇದ್ರೆ ಕೊಡಿ ಸರ್. ಸರ್, ನೀವು ಹಂಗೇನು ಕೊಡಕ್ಕೆ ಹೋಗ್ಬೇಡಿ, ನಿಮ್ಮ ಕಾರ್ ಗ್ಲಾಸ್ನ ಕ್ಲೀನ್ ಮಾಡ್ಕೊಡ್ತೀನಿ ಸರ್. ಪ್ಲೀಸ್ ಸರ್, ಕೊಡಿ sir, please sir. Thank you sir, ನಿಮಗೆ ಪುಣ್ಯ ಮಾಡಲಿ.
ಓ ಅಣ್ಣ, ಯಾಕೋ ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ? ಅಣ್ಣ, ಯಾಕಣ್ಣ ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ಯಾ?
ಏ, ಏನೂ ಇಲ್ಲ ಮಗ, ಸುಮ್ಮನೆ ಕೂತಿದ್ದೆ.
ಯಾಕೆ, ಏನಾಯ್ತು?
ಏ, ಏನೂ ಇಲ್ಲ ಬಿಡು.
ಇಲ್ಲ ಅಣ್ಣ, ಏನೋ ಬೇಜಾರಲ್ಲಿ ಕಾಣ್ತಿದ್ಯಾ ನೀನು, ಮುಖ ಎಲ್ಲ ಸಪ್ಪಗಾಗಿ ಕಾಣ್ತಿದ್ದೆ. ಏನೋ ಈತ ಹೇಳು ನನ್ನ ಹತ್ರ.
ಏನೂ ಇಲ್ಲ ಮಗ, ಹೆಂಡತಿ ಜೊತೆ ಜಗಳ ಆಯ್ತು, ಒಂದು ತಿಂಗಳು ಮಾತಾಡಲ್ಲ ಅಂದ್ಲು.
ಬಿಡೋಣ, ಒಳ್ಳೇದಲ್ವ ಅಣ್ಣ, ಇಂಥ ಒಳ್ಳೆ ಚಾನ್ಸ್ ಯಾರಿಗೆ ಸಿಗುತ್ತಣ್ಣ?
ಮಗ, ಇವತ್ತಿ ಒಂದು ತಿಂಗಳು ಮುಗೀತು ಕಣೋ.
ಅಣ್ಣ, ನೀವು Reels ಮಾಡ್ತೀರಾ ಅಲ್ವಾ?
ಹ್ಞೂ ಕಣಪ್ಪ, ಯಾರ ಮಗಳು ನೀನು?
ನಾನಾ ದತ್ತು ಮಗಳು.
ತಲೆ ಕೆಡ್ಸ್ಕೋಬೇಡಪ್ಪ, ಪ್ರಪಂಚದಲ್ಲಿ ತುಂಬಾ ಜನ ಅನಾಥ ಮಕ್ಳಿರ್ತಾರೆ, ಅಂಥದ್ರಲ್ಲಿ ನಿನ್ನ ದತ್ತು ತಗೊಂಡಿದಾರಲ್ಲ, ನಿಜವಾಗ್ಲೂ ನೀನ್ ಪುಣ್ಯ ಮಾಡಿದ್ಯಾ.
ಏ ಎತ್ತು ಕಯ್ಯ, ನಮ್ಮ ಅಪ್ಪನ ಹೆಸರು ದತ್ತಾತ್ರೇಯ ಅಂತ ಎಲ್ರು ದತ್ತು ದತ್ತು ಅಂತ ಕರೀತಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಮಾಡ್ತಾನೆ ಅಂತ ಮಾತಾಡ್ಸಿದ್ರೆ ತರ್ಲೆ ತರ ಆಡ್ತಾನೆ, ತರ್ಲೆ ನನ್ ಮಗ.
ಏಯ್, ನೀಟಾಗಿ ಶುಂಠಿ ಎಲ್ಲ ಕೇಳ ಕೇಳಿರೋದೆಲ್ಲ ನೀಟಾಗಿ ತೆಗ್ದು ಕ್ಲೀನ್ ಮಾಡ್ರಮ್ಮ.
ಅಣ್ಣ, ಮನೆಗೆ ಎರಡು ಶುಂಠಿ ಕೊಡೋಣ.
ತಗೊಳಪ್ಪ, ರೈಟ್ ಎಲ್ಲ ಡೌನ್ ಆಗೋಗಿದೆ. ತಗೊಳ, ಒಂದ್ ಎರಡು ಪೀಸ್ ಇಲ್ಲ ಅರ್ಧ ಕೆಜಿನ ತಗೋ.
ನಾ ಎರಡೇ ಎರಡು ತಗೊಂಡಿರೋದು.
ಆಯ್ತಾಯ್ತು.
ಅಣ್ಣ.
ಹಾ, ಆಯ್ತು. ಹಾ, ಹಲೋ, ಎಲ್ಲಿದ್ಯಪ್ಪ? ಹಾ, ಓಯ್, ಏನದು ಇಷ್ಟೊಂದು ತಗೊಂಡ್ಬಿಟ್ಟೆ? ಮನೆಗೆ ಎರಡು ಪೀಸ್ ಅಂತ ಹೇಳಿ ಅರ್ಧ ಚೀಲ ಶುಂಠಿ ತಗೊಂಡಿದ್ಯಲ್ಲ, ನಿನ್ ಬುದ್ಧಿ ಇಲ್ವಾ? ಏನದು ಬಿಡ್ಲಾ ಕೇಳ, ಏನ್ ಮನುಷ್ಯನೋ ನೀನು, ಹೋಗ.
ಒಂದ್ ಪೀಸ್ ಶುಂಠಿನಾದ್ರೂ ಕೊಡೋಣ.
ಒಂದು ಇಲ್ಲ, ಒಂದ್ ಪೀಸು ಕೊಡಲ್ಲ, ಹೋಗು ಸುಮ್ನೆ.
ಐದು ನಿಮಿಷ ಬಂದೇ ಇರೆ. ಎಕ್ಸ್ಕ್ಯೂಸ್ ಮೀ ಸರ್, ಇಲ್ಲಿ ಯಾವುದೂ ಆಟೋ ಬುಕ್ ಆಗ್ತಿಲ್ಲ, ಇಲ್ಲೇ ಮೇನ್ ರೋಡ್ ಇರೋದು, ಪ್ಲೀಸ್ ಡ್ರಾಪ್ ಮಾಡ್ತೀರಾ?
ಸಾರಿ, ಗರ್ಲ್ ಫ್ರೆಂಡ್ ಇದ್ದಾರೆ.
ಸರ್, ನಿಮ್ಮ ಹತ್ರ ಡ್ರಾಪ್ ತಾನೇ ಕೇಳಿದ್ದು.
ಗರ್ಲ್ ಫ್ರೆಂಡ್ ಇದ್ದಾರೆ ಅಂತ ಹೇಳ್ದೆ ತಾನೆ.
ಅಯ್ಯೋ, ನಿಮ್ಮ ಹತ್ರ ಕೇಳಿದ್ದು ಒಂದು ಹೆಲ್ಪ್ ತಾನೆ, ಅದೇನ್ರಿ ಪದೇ ಪದೇ ಗರ್ಲ್ ಫ್ರೆಂಡ್ ಇದ್ದಾಳೆ ಗರ್ಲ್ ಫ್ರೆಂಡ್ ಇದ್ದಾಳೆ ಅಂತ ಹೇಳ್ತಾ ಇದೀರಾ?
ಸ್ಮಾರ್ಟ್ ಆಗಿರೋ ಹುಡುಗರು ಕಂಡ್ರೆ ಸಾಕು, ಹಿಂದೆ ಬಂದ್ಬಿಡ್ತೀರ ಅಳ್ಳಾಡ್ಸ್ಕೊಂಡು. ಗರ್ಲ್ ಫ್ರೆಂಡ್ ಇದ್ದಾಳೆ ಅಂದೆ ತಾನೆ, ಒಯ್ತಾ ಇರೋ ವಾಗೆ.
ಲೂಸ್ ನನ್ನ ಮಗನೆ. ಹಲೋ ಲೇ, ನೀನು ಇವನ್ ಮೇಲೆ ಡೌಟ್ ಪಟ್ಟಿದ್ದು? ಬಾಯ್ ಬಿಟ್ರೆ ಸಾಕು ಗರ್ಲ್ ಫ್ರೆಂಡ್ ಇದ್ದಾಳೆ ಗರ್ಲ್ ಫ್ರೆಂಡ್ ಇದ್ದಾಳೆ ಅಂತ ಹೇಳ್ತಿದ್ದಾನೆ. ಇವನ್ ಮೇಲೆ ಯಾಕೆ ಡೌಟ್ ಪಡ್ತೀಯಾ? ತುಂಬ ಒಳ್ಳೆಯವನ್ ಕಣೆ.
ಲೋ, ಇನ್ನು ಎಲ್ಲೋ ಇದ್ಯಾ? ಪೆಟ್ರೋಲ್ ತರಕ್ ಇನ್ನು ಎಷ್ಟೊತ್ತು? ಲೇ, ಎಂತ ಒಳ್ಳೆ ಫಿಗರ್ ಡ್ರಾಪ್ ಕೇಳಿದ್ಲು ಗೊತ್ತಾ? ನೋಡು, ಹೋಯ್ತವಳೆ. ಆ ಬಂದೆ ಬಂದೆ.
ಯಾರದು? ಅವನ್ ಗಾಡಿಯಲ್ಲಿ ಬಂದಿಯಾ? ಇವ್ರ ಅಪ್ಪಗೆ ಹೇಳ್ತೀನಿ ಇರು.
ಬೇಡ ಅಣ್ಣ, ಅಪ್ಪಂಗೆ ಹೇಳ್ಬೇಡ ಅಣ್ಣ, ಪ್ಲೀಸ್ ಅಣ್ಣ, ಬೇಡ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ.
ಅಯ್ಯೋ, ಸುಮ್ಮನೆ ಇವಳಿಗೆ ಬಿಡೋಕ್ ಬಂದು ಬುಕ್ ಆಗ್ಬಿಟ್ಟಲ್ಲಪ್ಪ, ಏನಪ್ಪ ಮಾಡೋದು ಇವಾಗ?
ಬಾಪ, ಇಲ್ಲೇ ಇದ್ದಾರೆ ನೋಡು.
ಏಯ್, ಯಾರವನು? ನೀನ ಅವನ್ ಜೊತೆ ಬಂದೆ? ಲೇ, ಕಟ್ಟಾಕ ಹಿಡ್ಕಲ್ಲ ಅವನ್ನ.
ಬೇಡಪ್ಪ ಬೇಡಪ್ಪ ಬೇಡ ಅಪ್ಪ, ಅಪ್ಪ ಅವ್ನ್ಗೆ ಹೇಳಪ್ಪ ಬಿಟ್ಬಿಡು ಅಂತ. ಅಪ್ಪ ಹೇಳಪ್ಪ.
ಲೇ, ಯಾವ ಊರ್ಲ ನಿಂದು?
ನಂದ ಹೊಸಪೇಟೆ ಸರ್.
ಬಳ್ಳಾರ್ಯಾಗ ಏನ್ ಮಾಡಕತ್ತಿಲ್ಲ?
ಅದು ನಾನಿಲ್ಲಿ ಗೌರ್ಮೆಂಟ್ ಸ್ಕೂಲಾಗ ಲೆಕ್ಚರರ್.
ನಿಮ್ ಭಾವನ ಒಳಗ್ ಕುಡ್ಸಿ ಜ್ಯೂಸ್ ತಾಂಬ ಹೋಗು.
ಬೇಬಿ, ನಾನು ಯೂಸ್ ಮಾಡಿರೋ ಪರ್ಫ್ಯೂಮ್ ಯಾವ್ದು ಗೊತ್ತಾ? Victoria Secret.
ನಾನು ಯೂಸ್ ಮಾಡೋ ಪರ್ಫ್ಯೂಮ್ ಯಾವ್ದು ಗೊತ್ತಾ? Imported Gucci.
ಮೂಲಂಗಿ ಕೆ ಆರ್ ಮಾರ್ಕೆಟ್ದು ಹತ್ತು ರೂಪಾಯಿ. ಸರಿ, ನಿಮ್ ಮುಖಗಳು ಯಾಕೆ ಹಿಂಗಿದೆ?
ನಾವ್ ಹೆಂಗಿದ್ರೆ ನಿಮ್ಗೇನು? ನಾವಿನ್ನ ಫೇಸ್ ವಾಶ್ ಮಾಡಿಲ್ಲ.
ನಾನು ನಿಮ್ಗೊಂದು ಪ್ರೀಮಿಯಂ ಜಾಗ ಫೇಶಿಯಲ್ ಮಾಡ್ಸಕ್ ಕರ್ಕೊಂಡು ಹೋಗ್ಲಾ? ಏ ಹಾಯ್ ಬ್ರೋ.
ಏ ಹಾಯ್ ಹಾಯ್ ಬ್ರೋ.
ಎಸ್ ಹೌದು, ಈ ನ್ಯೂ ಇಯರ್ಗೆ ಕ್ರಿಸ್ಮಸ್ಗೆ ಆಫರ್ ಇದೆ ಅಲ್ವಾ?
ಬರೀ ಆಫರ್ ಅಲ್ಲ, ಕಾಂಬೋ ಆಫರ್.
ಮತ್ತೆ ಅದೇ. ಎಸ್ ಗೈಸ್, ಹೌದು, ಈ ಒಂದು ಬ್ಯೂಟಿ ಅಂಡ್ ಬ್ರೈಟ್ ಟೀಮ್ ಅವರು ಇಯರ್ ಎಂಡ್ ಸೇಲ್ ಅಂತ ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಗೆ ಅದ್ಭುತವಾಗಿರೋ ಸರ್ವಿಸ್ ಗಳನ್ನ ಅಲ್ಟಿಮೇಟ್ ಪ್ರೈಸ್ ಡಿಸ್ಕೌಂಟ್ ಅಲ್ಲಿ ಕೊಡ್ತಿದ್ದಾರೆ. ಇವರು ಯೂಸ್ ಮಾಡ್ತಿರೋದು premium body care quality products.
Sir, hydra facial fifty percent offer.
ಹೌದಾ, ಹಂಗೆ ತರಿಸಿ. ನೀವೀಗಾಗಲೇ ಬೇರೆ ಕಡೆ ನಾರ್ಮಲ್ ಹೈಡ್ರೋಫೇಶಿಯಲ್ ನ ಸೆವೆನ್ ಟು ಏಟ್ ತೌಸಂಡ್ ಹೇಳೋದನ್ನ ಕೇಳಿರ್ತೀರಾ, ಬಟ್ ಇಲ್ಲಿ ಜಸ್ಟ್ ಟೂ ತ್ರಿಬಲ್ ನನ್ಗೆ ಒರಿಜಿನಲ್ ಹೈಡ್ರೋಫೇಶಿಯಲ್ ಮಿಷಿನ್ ಇಂದ ನಿಮ್ ಸರ್ವಿಸ್ ಕೊಡ್ತಾರೆ. ಸೊ ಈ ಒಂದು ಕ್ರಿಸ್ಮಸ್ ಗೆ ಬ್ಯೂಟಿ ಅಂಡ್ ಬ್ರೈಟ್ ಟೀಮ್ ಅವ್ರು ಕೊಡ್ತಿರೋ ಆಫರ್ಸ್ ಗಳನ್ನ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇವರ ಒಂದು first and second branch successfully run ಆಗ್ತಾ ಇದೆ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ಕೊಂಡು ಇಲ್ಲಿಗೆ ಬರ್ತಾ ಇದೀರೋ ಅವ್ರಿಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಸರ್ ನಮಸ್ಕಾರ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ. ಯಾರು ಸರ್ ತಾವು?
ನಾವು ಇನ್ಸೂರೆನ್ಸ್ ಕಂಪನಿಯವ್ರು ಸರ್. ಯಾವ್ದಾದ್ರು ಪಾಲಿಸಿ ಮಾಡಿಸಿದ್ರಿ ನೀವು?
ಯಾವ್ದು ಮಾಡಿಸಿಲ್ಲ ಸರ್.
ನಮಸ್ತೆ ಸರ್, ನಮ್ಮ ಕಂಪನಿಲಿ ಒಳ್ಳೆ ಆಫರ್ ಇದೆ ಸರ್. ಇದು ಹತ್ತು ಲಕ್ಷ ಪಾಲಿಸಿ ಸರ್. ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಬೇಕು. ಅದು ಇಪ್ಪತ್ತು ವರ್ಷದವರೆಗೆ ಕಟ್ಟಬೇಕು.
ಅಬ್ಬ, ಅಂದ್ರೆ ವರ್ಷಕ್ಕೆ ಇಪ್ಪತ್ತು ಕಟ್ಟಬೇಕು.
ಇಪ್ಪತ್ತು ಸಾವಿರ ಕಟ್ಟಬೇಕು.
ಹ್ಞೂ ಸರ್. ಹ್ಞೂ ಸರ್.
ಈಗ ಒಂದ್ ವೇಳೆ ಇಪ್ಪತ್ತು ಸಾವಿರ ವರ್ಷಕ್ಕೆ ಕಟ್ತಿರಲ್ಲ, ಎರಡು ವರ್ಷ ಕಟ್ಟಿ ಮೂರು ವರ್ಷ ಕಟ್ಟಿದ ಮೇಲೆ ಒಂದ್ ವೇಳೆ ಮಧ್ಯದಾಗಿ ಆಕ್ಸಿಡೆಂಟ್ ಆಗಿ ಒಂದ್ ವೇಳೆ ಸತ್ತಿರಪ್ಪ ಅಂತಂದ್ರೆ ನಿಮ್ಗೆ ಹತ್ತು ಲಕ್ಷ ರೂಪಾಯಿ ಅಮೌಂಟ್ ಬರುತ್ತೆ ಸರ್.
ಹತ್ತು ಲಕ್ಷ ಬರುತ್ತೆ ಸರ್?
ಹಾಂ
ಸರಿ ಸರ್, ಹಂಗಾರೆ ಮಾಡ್ತೀನಿ ಸರ್.
ಹೇಳಿ ಸರ್, ತಮ್ಮ ಹೆಸರು
ಸರ್? ಸರ್ ತಗೊಳ್ಳಿ.
ಹೆಸರು
ಸರ್? ಶ್ಯಾಮ್ ಖಾನಾಪುರ ಅಂತೇಳಿ ಸರ್.
ಶ್ಯಾಮ್ ಖಾನಾಪುರ. ವಯಸ್ಸು ಸರ್?
ವಯಸ್ಸು ಒಂದು ನಲವತ್ತೆಂಟು ರೀ.
ನಲವತ್ತೆಂಟು ಸರ್.
ಹಾಂ ಸರ್.
ಲ್ಯಾಂಡ್ ಮಾರ್ಕ್ ಎಲ್ಲಿರೋದು?
ಮಲ್ಲದೇವ್ರ ಗುಡಿ ಸರ್, ಖಾನಾಪುರ ತಾಲೂಕು ದೇವದುರ್ಗ, ಜಿಲ್ಲಾ ರಾಯಚೂರು ಸರ್.
ಇಲ್ಲಿ ಒಂದು ಸಿಗ್ನೇಚರ್ ಮಾಡಿಬಿಡಿ ಸರ್.
ಸರಿ ಸರ್.
ಅಮೌಂಟು ಹಾಕ್ತೀರಾ ಸರ್?
ಸರ್ ಏ ಅದು ಇಂತ ಸರ್, ಇದ್ರಾಗ ಫೋನ್ ಪೇ ಮಾಡಿಬಿಡ್ತೀನಿ ಸರ್.
ಮಾಡಿ ಸರ್.
ಹಾಂ, ನಿಮ್ಮ ನಂಬರ್ ಹೇಳ್ರಿ ಸರ್. ಹಾಂ, ಮಾಡಿ ನೋಡಿ sir.
Okay, thank you sir.
ಬಂದದ ನೋಡಿ ಸರ್.
ನಾವಿಲ್ಲಿ ಬರ್ತೀವಿ sir.
ಹಾಂ sir.
Thank you sir. Thank you.
Okay sir.
ಯಾವಾಗ ಸಾಯ್ತಿ?
ಸಾದ ಸೀದ ಗಂಡು ಹೈದ ನಿನ್ನ ನೋಡಿ ಬೆಂಡು ಆದ ಮೊದಲ ಬಾರಿ ತಂಡ ಹೊಡೆದ ನನ್ನ ದೊರಸಾನಿ ದೊರಸಾನಿ ನೀನೇ.
ವಿಟ್ಯ, ಹೇಳಿದ್ ಕೇಳಪ್ಪ, ಹೋಗ್ಬೇಡ.
ಏಯ್ ಸುಮ್ ಕೂಡ, ನಿನ್ನ ತಾ ಸಾಕೈತೆ, ಸುಮ್ ಸರಿ.
ಎಲ್ ಹೊಂಟಿ? ಏ ಹೋಗ್ತಿ ಹೋಗು, ನನ್ನಂತಕಿ ಹುಡುಗ್ ತಗೊಂಡ್ ಬಾ ನೋಡೋನು.
ನಿನ್ನಂತಕ್ಕೆ ಕ್ಯೂ ಕ್ಯೂ ಹಚ್ಚಾರ ಗೊತ್ತ ನಿನಗ? ಏಯ್ ನೋಡಲ್ಲೇ.
ಹೋಗ ಮದ್ವೆ ಮಾಡ್ಕೊಳ್ಳೋದು ಹೋಗ. ಏ ಬಾಯಿಲೆ ಹೋಗ್ ಮದ್ವೆ ಮಾಡ್ಕೊಳ್ಳೋಗ.
ಏಯ್, ನನ್ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ. ನನ್ ವಿಷಯಕ್ಕೆ ಬಂದ್ರೆ ನಿಮ್ಮೊಬ್ರನ್ನು ಬಿಡಲ್ಲ. ಚೂರಿ ಚಿಕ್ಕಣ್ಣ. ಏಯ್, ಅಣ್ಣ ಮಾತಾಡ್ಬೇಕಾದ್ರೆ ಸೈಲೆಂಟ್ ಆಗಿರ್ಬೇಕು, ಸೈಲೆಂಟ್.
ಅಣ್ಣ, ಆ ರೌಡಿಯಿಂದಾಗಿ ನಮ್ಗೆ ನೆಮ್ಮದಿನೇ ಇಲ್ಲ ಅಣ್ಣ. ಅವನಿನ್ನು ನಮ್ಮ ಊರ್ ಕಡೆ ಬರ್ಲೇಬಾರ್ದು, ಏನಾದ್ರೂ ಮಾಡಿ ಅಣ್ಣ.
ಅಷ್ಟೇ ತಾನೇ, ಇದೆಲ್ಲ ಸಣ್ಣ ವಿಷಯ. ನಾವೆಲ್ಲ ಸೇರಿ ಇವನನ್ನು ಎಂ ಎಲ್ ಎ ಮಾಡುವ. ನಾವು ಮತ್ತೆ ಕರೆದ್ರು ಕೂಡ ಅವನು ಈ ಊರಿಗೆ ಕಾಲು ಹಿಡುದಿಲ್ಲ.
ಹೌದು, ಇದು ಸರಿ ಉಂಟು ಆ ರೌಡಿಗೆ, ಹಾಗೆ ಮಾಡುವ.
ಅಣ್ಣ, ಫುಲ್ ಟ್ಯಾಂಕ್ ಮಾಡಿ ಅಣ್ಣ.
ಅಣ್ಣ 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 ಏನಾದ್ರು ಇದ್ರೆ ಕೊಡಿ ಅಣ್ಣ. ಅಣ್ಣ ಅಣ್ಣ ಎರಡ್ ಮೂರ್ ದಿನ ಕೊಡಿ ಅಣ್ಣ.
ಏ, ಬಿಡಪ್ಪ, ಇಲ್ಲಪ್ಪ, ಇಲ್ಲ.
ಅಣ್ಣ ಎರಡ್ ಮೂರ್ ದಿನ ಏನ್ ತಿಂದಿಲ್ಲ, ಕೊಡಿ ಅಣ್ಣ. ಅಣ್ಣ
ಇರು ಇರು ಇರು.
ಏ ಬಾರೋ ಮಗ, ದುಡ್ಡ ರೇಂಜ್ ಬಾರೋ. ಓ ದುಡ್ಡ ರೇಂಜ್ ಮಗ. ಅಣ್ಣ ಒಂದ್ ನೂರು ರೂಪಾಯಿ ಪೆಟ್ರೋಲ್ ಹಾಕಣ ಅಣ್ಣ. ಬರೋಣ, ತುಂಬಾ thanks ಅಣ್ಣ.
ಲೋ ಸುಮಂತ, ಓಡೋಗ ಹಾಲ್ ತರೋಗು, ನನ್ನ ಫ್ರೆಂಡ್ ಮಗಳು ಬರ್ತೀನಿ ಅಂತ ಹೇಳೋಳೆ, ಹೋಗಪ್ಪ.
ಅಯ್ಯೋ. ಹಾಯ್ ಬುಲ್ಬುಲ್, ಪಿಕ್ಚರ್ಗೆ ಹೋಗೋಣ ಬರ್ತೀಯಾ?
ಅತ್ತಿದ್ ಸಾಕು, ಹೊಸಿ ಸಮಾಧಾನ ಮಾಡ್ಕೋವಾ. ನೀನೇನು ಭಯ ಪಡಕ್ ಹೋಗ್ಬೇಡ. ಈ ಏರಿಯಾದಲ್ಲಿ ಇರೋರೆಲ್ಲ ನನ್ನ ತಮ್ಮಂಗ್ ಚೆನ್ನಾಗ್ ಗೊತ್ತು. ಅವ್ನ್ ಯಾರು ಅಂತ ಒಂದ್ ಮಾತು ಹೇಳು, ಮುಂದಿಂದೆಲ್ಲ ನನ್ನ ತಮ್ಮ ನೋಡ್ಕೋತಾನೆ. ಓ, ನನ್ನ ತಮ್ಮನೇ ಬಂದ್ಬಿಟ್ಟ. ಇದೇನ್ ಗರ ಬಡ್ದವ್ರಂಗ್ ನೋಡ್ತಾ ಇದೀಯ? ಅದ್ ಯಾರು ಅಂತ ಹೇಳವ ನನ್ನ ತಮ್ಮಂಗೆ.
ಅದ್ಯಾರು ಅಂತ ಹೇಳವ.
ಅಣ್ಣ ಅಣ್ಣ ತಗೊಳ್ಳಿ ಅಣ್ಣ. ಅಣ್ಣ
ಬೇಡ, ಹೋಗಲು ಹೋಗೋ ಮುಂದೆ.
ಅಣ್ಣ ಅಣ್ಣ ತಗೊಳ್ಳಿ ಅಣ್ಣ. ಅಣ್ಣ
ಹೋಗು ಹೋಗು ಸುಮ್ನೆ
ಅಣ್ಣ. ಅಣ್ಣ ತಗೊಳ್ಳಿ ಅಣ್ಣ.
ಏನೋ ಇದು ಮಾಡ್ತಾ ಇರೋದು?
ಅಣ್ಣ ನಿರೋಧ್ ತಗೊಳ್ಳಿ ಅಣ್ಣ.
ಹೌದಾ? ಇನ್ನು ಎಷ್ಟಿದಾವೆ?
ಅಣ್ಣ ಇನ್ನೂರೈವತ್ತು ಪೀಸ್ ಇದೆ ಅಣ್ಣ ಇದರಲ್ಲಿ.
ತಗೋ, ಊಟನೂ ಮಾಡ್ಕೋ ಇದ್ರಲ್ಲೇ.
ಅಣ್ಣ ಇಷ್ಟೊಂದು ನಿರೋಧ್ ತಗೊಂಡು ಏನ್ ಮಾಡ್ತೀರಣ್ಣ ನೀವು?
ನಿನ್ನಂತ ಬಡವ ಇನ್ನೊಂದ್ಸರಿ ಹುಟ್ಟಬಾರ್ದು ಅಂತ ಬಡವರಿಗೆ ಹಂಚ್ಬಿಡ್ತೀನಿ.
ಚಂದ ಆಗ್ತಾರ ನೋಡ್ರಲ್ಲ.
ನಿನ್ನ ಅಕ್ಕಿನ ಕೇಳು.
ಆಯ್ತು ಇವ್ರಿಗೆ ಕೇಳ್ತೇವ್ರಿ. ಅಲ್ರಿ, ಮಾರ್ಕೆಟ್ನಾಗ ಎಂತಿಂತೂ ಹೊಸ ಹೊಸ ಬಿ ಎಸ್ ಸಿಕ್ಸ್ ಗಾಡಿಗಳು ಬಂದಿದ್ವು, ಅವೆಲ್ಲ ಬಿಟ್ಟಿಗೆಸಿಂದ ನೀವು ಓಲ್ಡ್ ಗಾಡಿ ಯಾಕೆ ಬಂದಿತ್ರಿ?
ಓಲ್ಡ್ ಗಾಡಿಲಿರೋ ಎನರ್ಜಿ ನ್ಯೂ ಗಾಡಿಗಳಲ್ಲಿರಲ್ವಲ್ಲ.
ಓ ಓಹೋ, ಎನರ್ಜಿ ಬೇಕೇನು ನಿಮ್ಗೆ?
ಅಲ್ರಿ ಸರ, ಗಾಡಿ ಎಷ್ಟೇ ಹರಿದಾದ್ರೂ ಪಿಕಪ್ ಹೆಂಗೈತಿ, ಅದಕ್ಕತ್ತ ನಮ್ಮನ್ನ ಮದ್ವೆ ಆಗೈತಿ.
ಹೌದನ್ರಿ? ಎವರೇಜ್ ಏನ್ ಕೊಡ್ತೈತ್ರಿ?
ಎವರೇಜ್ ಅವ್ರಿಗೆ ಕೇಳಲ್ಲ, ಗೊತ್ತಾಗ್ತೈತಿ.
ಕೆಂಪಕ್ಕ ನಿಮ್ದು?
ಆಮೇಲೆ ಕುಳಿಯಾವ್.
ಏನಮ್ಮಿ?
ನೂರು ರೂಪಾಯಿ ಸಾಲ ಇದ್ರ ಕೊಡು ಕೊಟ್ಟನು.
ಏ, ನಾನ್ ಹಿಂಗ್ ಸಾಲ ಕೊಡಂಗಿದ್ದೀರಿ, ಇವ್ರ ತಮ್ಯಾಕ್ ಲೋನ್ ತಕತಿದಿ? ಇದ್ರ ಕಟ್ಟು, ಇಲ್ದರ್ ಮುಚ್ಕೆ ಎದ್ದೋಗು.
ಕೇಳಿದ್ ನೂರು ರೂಪಾಯಿಗೆ ಯಾಕೆ ನಿಗರ್ಕ ಮಾತಾಡ್ದೆ? ಅಮ್ಮಿ ಕಣ ಕೂತ್ಕ. ತಗಳಿ ಸರ್, ಇರೋದೇ ಇಷ್ಟು, ಮುಂದುವರೆ ಸೇರ್ಸ್ಕೊಟ್ಕೊಟ್ಟನು.
ಬರೀ ನಿಮ್ದು ಇದು ಐತಲ್ಲಕ್ಕ, ನಯವಾಗಿ ಒಂದ್ ವಾರ ಸರಿಯಾಗಿ ಕಟ್ಲಿಲ್ವಲ್ಲ ದುಡ್ಡನ್ನ. ಬರೀ ಅವ್ರಿಗೆ ಗ್ವಾಗ್ರೆ ಐತೆ, ನೂರ್ ಕೊಡು ಇನ್ನೂರ್ ಕೊಡು ಅಂತ ಅನ್ಕೊಂಡು. ದೊಡ್ಡಕ್ಕ ನಿಮ್ದು?
ಸರ್ ಈ ವಾರ ಇಲ್ಲ ಸರ್, ಬರವಾರ ಕಟ್ಕೊಡ್ತೀನಿ.
ಎಲ್ಲರೂ ಬರವರ ಬರವರ ಅಂದ್ರೆ ಈ ವಾರ ಕಟ್ಕೊಟ್ರಕ್ಕ, ದುಡ್ಡು ತಂದ್ ಕಟ್ಟಿ ಅಷ್ಟೇ.
ಸರ್ ದೊಡ್ಡ ಕೇಳಕ್ ಹೋಗ್ಬಿಡಿ, ನಾನೇ ಕಟ್ಕೊಡ್ತೀನಿ.
ಕುಳಕ ನಿಮ್ದೆಲ್ಲ?
ಸರ್ ಫೋನು ಕಳಿಸ್ಕೊಡ್ತೀನಿ ಸರ್.
ಫೋನ್ ಇಸ್ಕೊಳಂಗ್ ಗೊತ್ತಿಲ್ವಮ್ಮ, ಯಾರ್ಯಾರು ಕಳಿಸ್ಬಿಟ್ಟು ದುಡ್ಡು ತಗೊಂಬನ್ನಿ ಇವಾಗೆ.
ಹಲೋ ಖುಷಿ, ಎಲ್ಲಿದೆಯಪ್ಪ? ನಿನ್ ಫೋನ್ಗ ದುಡ್ಡು ಕಳಿಸ್ತೀನಿ, ಬರಾಗ ತಕ ಬಂದ್ಬಿಡು. ಇನ್ನೆಷ್ಟೊತ್ತದ್ದು? ಹಾ ಸರಿ ಸಾ, ಇನ್ನೊಂದ್ ಅರ್ಧ ಗಂಟೆ ನನ್ ಮಗ ದುಡ್ಡು ತಕೊಬತ್ತಾನ, ಇರಿ.
ಇನ್ನ ಅರ್ಧ ಗಂಟೆ ಕಾಯ್ಕೊಂಡು ಕೂತ್ಕೊಳ್ಳೋದಾನ ಇಲ್ಲಿ. ಗ್ಯಾದಿಲ್ವಮ್ಮ ಸಂಘಕ್ಕೆ ಬರಕ್ ದುಡ್ಡು ತರಬೇಕು ಅಂತ.
ನೀವು ಕೊಡಗೇನ್ ದುಡ್ಡ ಕೈ ಕೊಟ್ಟಿದ್ರೆ ಸಾ, ಹಾಕತಿಲ್ವಾ ಬ್ಯಾಂಕ? ಏನ್ ನಿಮ್ ಫೋನ್ ಕಳಿಸ್ಕೊಬಿಟ್ರ ಸಮದದ್ದ ನಿಮ್ ಫೋನು?
ಅಕ್ಕ ಯಾರ್ದು ಫೋನ್ ಹಾಸ್ಕೊಳಕ್ಕ, ದುಡ್ಡು ತಂದ್ ಕಟ್ಟಾಕ ಸುಮ್ನ.
ಫೋನ್ ಕಳಿಸ್ಕೊಳ್ಳ ಅಂದ್ರ ನನ್ ಗಂಡ್ ಬರ ಗಂಟ ಕುಂತ್ಕೊಂಬಂತ.
ಅಕ್ಕ.
ಗುರುಗಳೇ.
ಬಾ ಮಗು, ಏನು ನಿನ್ನ ಸಮಸ್ಯೆ?
ಗುರುಗಳೇ, ನೀವು ಕಾಲಜ್ಞಾನಿಗಳಲ್ವಾ? ನನ್ನ ಸಮಸ್ಯೆ ಏನು ಅಂತ ನಿಮಗೆ ಗೊತ್ತು, ನೀವೇ ಹೇಳಿ ಒಂದು ಪರಿಹಾರನ.
ನಿನ್ನ ಸಮಸ್ಯೆ ಏನು ಅಂತ ನನಗೆ ಗೊತ್ತು. ಒಂದು ಒಳ್ಳೆ ಕೋಟ್ಯಾಧೀಶ್ವರಿ ಹುಡುಗಿ ಇದ್ದಾಳೆ, ಅವಳನ್ನ ನೋಡಿ ನಿನಗೆ ಮದುವೆ ಮಾಡಿಸ್ತೀನಿ. ಐನೂರು ರೂಪಾಯಿ ಕೊಡು.
ಐನೂರು ಇಲ್ದರೆ ಒಂದ್ ಸಾವಿರ ಈಗಲೇ ತಗೊಳ್ಳಿ ಗುರುಗಳೇ. ನನ್ನ ಹೆಂಡತಿ ಎರಡು ಮಕ್ಳನ್ನ ಏನ್ ಮಾಡ್ಲಿ ಹೇಳಿ ಗುರುಗಳೇ.
Excuse me madam.
ಏನ್ ಬೇಕಾಗಿತ್ತು? ಟೀ ಬೇಕಾ ಕಾಫಿ ಬೇಕಾ?
ಕಾಫಿ ಕೊಟ್ಬಿಡಿ.
ಒಂದ್ ಕೆಲ್ಸ ಮಾಡಿ, ಕಾಫಿ ಇಲ್ಲ ಟೀ ತಗೊಳ್ಳಿ.
ಹೌದಾ? ಹಾಗಿದ್ರೆ ಒಂದ್ ಕೆಲಸ ಮಾಡಿ, ಟೀನೇ ಕೊಟ್ಬಿಡಿ.
ಆಫ್ ಕೊಡ್ಲಾ ಫುಲ್ ಕೊಡ್ಲಾ?
ಆಫ್ ಕೊಟ್ಬಿಡಿ.
ಅಯ್ಯೋ ಸಾರಿ ಸರ್, ನಮ್ ಕಡೆ ಆಫ್ ಬರಲ್ಲ, ಫುಲ್ ತಗೋಬಿಡಿ.
ಹಂಗಂದ್ರೆ ಫುಲ್ಲೇ ಕೊಟ್ಬಿಡಿ.
ಶುಂಠಿ ಟೀ ಮಾಡ್ಕೊಡ್ಲಾ ನಾರ್ಮಲ್ ಟೀ ಮಾಡ್ಕೊಡ್ಲಾ?
ಏನ್ ಹೇಳಿದ್ರಿ ಏನೋ ಒಂದ್ ಹೇಳ್ತಾಳ, ಒಂದ್ ಕೆಲಸ ಮಾಡೋಣ, ಶುಂಠಿ ಟೀ ಕೊಟ್ಬಿಡಿ.
ಅಯ್ಯೋ ಶುಂಠಿ ಇಲ್ಲ, ನಾರ್ಮಲ್ ಟೀನೇ ಮಾಡ್ಕೊಡ್ತೀನಿ.
ತಲೆ ನೋತದಂತ ಟೀ ಕೊಡಕ್ ಬಂದ್ರೆ ನಿನ್ನ ತಲೆ ತಿಂತಾಳಲ್ಲಪ್ಪ. ಸರಿ, ಒಂದ್ ಕೆಲಸ ಮಾಡಿ, ನಾರ್ಮಲ್ ಟೀನೇ ಕೊಟ್ಬಿಡಿ.
ಸರಿ ಸರಿ ಆಯ್ತು. ಶುಗರಾ ಶುಗರ್ಲೆಸ್ಸಾ?
ಸರಿ, ಶುಗರ್ ಹಾಕ್ಕೊಡಿ.
ಅದು ನಮ್ಮ ಹತ್ರ ಸಕ್ಕರೆ ಖಾಲಿ ಆಗಿದೆ, ಶುಗರ್ಲೆಸ್ ಬೇಕಾಗಿದೆ ಸಿಗುತ್ತೆ ನೋಡಿ.
ಹ್ಮ್, ಯಪ್ಪಾ. ಸರಿ, ಒಂದ್ ಕೆಲಸ ಮಾಡಿ, ಶುಗರ್ ಇಲ್ಲಿದ್ದೆ ಕೊಟ್ಬಿಡಿ.
ಸರ್ ಇವತ್ತಿನ ಟೀ ಕುಡಿತೀರಾ ಇಲ್ಲ ನೆನ್ನೆ ಟೀ ಕುಡಿತೀರಾ?
ಇವತ್ತಿನ ಕುಡಿತೀನಿ.
ಹಾಗಂದ್ರೆ ಇವತ್ತಿನ ಟೀ ಮಾಡಿಲ್ಲ ಸರ್, ನೆನ್ನೆ ಟೀ ಕೊಡ್ತೀನಿ.
ಹ್ಮ್ ಯಾರ ಮಕ್ಕಳಪ್ಪ ಇವ್ರೆಲ್ಲ? ಸರಿ, ನಿನ್ನೆ ಟೀನೇ ಕೊಟ್ಬಿಡಿ ಹೋಗ್ಲಿ ತಗ.
ನೆನ್ನೆ ಟೀ ಕುಡಿಬೇಕಂದ್ರೆ ನೆನ್ನೆ ಬರ್ಬೇಕಿತ್ತಲ್ಲ.
ಯಾರಪ್ಪ ಈಗ ಮೆಡ್ಲೆ? ಥು.
ಅಯ್ಯೋ.
Sir bill.
ಅಯ್ಯಯ್ಯೋ, ನನ್ನ ಬ್ಯಾಗ್ನ ಒಳಗಡೆ ಬಿಟ್ಟು ಬಂದ್ನಲ್ಲ.
ಸರಿ ನಡಿ.
ತಗೊಳ್ಳಿ ಬಿಲ್. ವೇಟರ್, ಏನ್ ಸರ್? ಹಾ, ತಗೋ ಟಿಪ್ಸು.
ನಡಿ, ಪ್ಲಾನ್ ಎಲ್ಲ ಹಾಳು ಮಾಡ್ಬಿಟ್ಟೆ ಕಿತ್ತೋದೋಳು.
ಏನ್ರಿ ಇದು?
ಓಯ್, ಇಲ್ಲಿ ನಮ್ ಬಾಸ್ ಬಂದನ, ಸಲಾ ಮಾಡಿಬೇಕಂಬದ ಅರಿವಿಲ್ಲನ?
ಯಾವ ತಪ್ಪತ್ತದ ನಿಮ್ boss?
Don, underworld don. Andhra, Karnataka, Tamil Nadu, Maharashtra, Gujarat, Kerala, ಆ ಬಾಂಡ್ರಿಗೆ ಹೋಗಿ ಕೇಳು, ನನ್ನ ಹೆಸರು ಯಾರಂತ ಹೇಳ್ತಾರ. ನಮ್ ಬಾಸ್ ಅಂದ್ರೆ ಏನಂತ ತಿಳಿದೈತಿ? Underworld don.
ಮತ್ತೆ ಆ ಬಾರ್ಡರ್ ಬಿಟ್ಟು ಇಲ್ಲಿಗೆ ಯಾಕೆ ಬಂದಿರಪ್ಪ?
ಅಂಡರ್ವರ್ಡ್ ಡಾನಿಗೆ ಅಂಡರ್ವರ್ಡ್ ತರಕ್ ಬಂದಿವಿ. ನೂರ್ ರೂಪಾಯಿಕ್ ಮೂರ್ ಅಂದ್ರು, ಅದಕ್ಕ ನೂರ್ ರೂಪಾಯಿ ಇದ್ರು ಕೊಡಪ್ಪ.
ಏಯ್, ಅಂಡರ್ ಡಾನ್ ಅಂತವ ಅವನವನ ಅಂಡರ್ ವೇರ್ ತಗಕ್ ರೊಕ್ಕಿಲ್ಲ, ಅವನವನ್ ಇಲ್ಲಿಗೆ ಬಂದವ. ನಡಿ ಆ ಕಡೆ.
ಹಂಗ್ ಮಾಡ್ಬೇಡಪ್ಪ, ಅಂಡರ್ವರ್ಡ್ ಇಷ್ಟಿಟ್ಟಾಗಲಾರ್ದವ ಕೊಡಪ್ಪ ಯಪ್ಪ, ನೂರ್ ರೂಪಾಯಿ ಕೊಡಪ್ಪ. ಕಂಡಂಗ ಅರ್ಧೋಗ್ಯಾವ ಮರ, ಇಷ್ಟಿಟ್ಟಾಗಲಾರ್ದವ.
ಅಣ್ಣ, ಒಂಚೂರು ಹಾಸ್ಪಿಟ್ ಅನ್ ಮಾಡೋಣ, ನಟ್ ಕಾಲೇ ಬಿಡದ.
ಹಾಸ್ಪಾಟಾ?
ಹ್ಞೂ ಕಣ.
ಮಾಡ್ದೆ ನೋಡು.
ಮಾಡ್ದ?
ಹಾ.
ಏನಣ್ಣ ಪಾಸ್ಪೋರ್ಟು?
ಥೋ, ನಿಂದು ಒಂದ್ ಜನ್ಮ.
ಇವಣ್ಣ ಪಾಸ್ವರ್ಡ್ ಹೇಳ್ತಾವನ ಇಲ್ಲ ಬೈತಾ ಇದಾನ ಏನ ಮರ ಇವನು?